ಸಾಕಮ್ಮ, ಬಿಸ್ಕೆಟ್ ತಿನ್ಬಾರ್ದು. ಹೊಟ್ಟೆ ನೋವು ಬತ್ತಲ್ಲಮ್ಮ. ಹೊಟ್ಟೆ ನೋವು ಬಂದರೆ ಓಕೆನಾ?
ಹಾಯ್, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my channel, YouTube channel. ಯಾವ ನನ್ನ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರತ್ತೆ ಏನು ವಿಡಿಯೋ ಅಂತ. ಎಸ್, ಇವತ್ತು ನಾವು ಏರ್ಪೋರ್ಟಲ್ಲಿ ಇದ್ದೀವಿ, ಮ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ಇದ್ದೀವಿ. ಢಾಕಾ ಹೊರಟಿದ್ದೀವಿ. ಢಾಕಾಗೆ ಮಿನಿಮಮ್ 2 ಫ್ಲೈಟ್ಸ್ ಚೇಂಜ್ ಮಾಡಲೇಬೇಕು, ಇನ್ನೂ ಒಂದು ಫ್ಲೈಟ್ ಬಂದಿಲ್ಲ. ನಾವಿವಾಗ Mangalore to Chennai and Chennai to Dhaka ಹೋಗ್ತಾ ಇರೋದು. ಇಲ್ಲಿ ಲಗೇಜ್ ಎಲ್ಲ ಚೆಕ್ ಆಯಿತು. ನೆಕ್ಸ್ಟ್ ನಾವು ಸೆಕ್ಯೂರಿಟಿ ಚೆಕ್ಕಿನ ಹತ್ರ ಹೋಗ್ತಿದ್ದೇವೆ ಇವಾಗ. ಆ್ಯಂಡ್ ಅಲ್ಲಿ ಒಂದು ಹುಡುಗಿ, ಇವಳಿಗಿಂತ ಸ್ವಲ್ಪ ದೊಡ್ಡ ಹುಡುಗಿ, ಅವಳನ್ನು ಇವಳು ಮಾತಾಡಿಸ್ತಾ ಇದ್ಲು, ಹಾಯ್ ಹಾಯ್ ಅಂತ. ಆ ಹುಡುಗಿ ಸ್ವಲ್ಪ ಶೈ ಫೀಲ್ ಮಾಡ್ತಾಯಿದ್ಲು ಇವಳನ್ನು ನೋಡಿ. ಆ್ಯಂಡ್ ಇವಳು ಎಲ್ಲಿ ಹೋಗಿ ಎಲ್ಲಿ ಬರ್ತಾಳೆ ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಪಟಪಟ ಅಂತ ಓಡಾಡ್ತಾ ಇದ್ದಾಳೆ ಅವಳು. ನನಗೆ ಅಂದರೆ ಫಸ್ಟ್ ಅಲ್ವಾ, ಅವಳಿಗೆ ಖುಷಿ ಖುಷಿಗೆ ಹಾಗೆ ಮಾಡ್ತಾ ಇದ್ದಾಳೆ ಅನಿಸುತ್ತೆ. ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬ್ರೇಕ್ಫಾಸ್ಟ್ ಇರೋ ಕಡೆ ಹೋಗ್ತಾ ಇದ್ವಿ.
ಹಾಂ ಬಾಬಾ.
ನಮ್ಮ ಫ್ಲೈಟ್ ಇಂಡಿಗೋ. ಏನಂದರೆ ಕೆಲವೊಂದು ಫ್ಲೈಟ್ಸಲ್ಲಿ 2 ಇಯರ್ ಒಳಗಡೆ ಇರೋ ಕಿಡ್ಸು ಓನ್ಲಿ 2 ಕಿಡ್ಸ್ ಅಲೋ ಮಾಡ್ತಾರಂತೆ, ಮೋರ್ ದೆನ್ that hello ಮಾಡಲ್ಲ ಜಾಸ್ತಿ ಆದರೆ. ಅಂದರೆ ಡಿಪೆಂಡಿಂಗ್ ಆನ್ ಫ್ಲೈಟ್ಸ್. ಅಂದರೆ ಇದು ಮ್ಯಾಂಗ್ಳೂರ್ ಟು ಚೆನ್ನೈಯಲ್ಲಿ ನಾವಿವಾಗ ಟ್ರಾವೆಲ್ ಮಾಡ್ತಾ ಇರೋದು ಸ್ವಲ್ಪ ಚಿಕ್ಕ ಫ್ಲೈಟ್, ಹಾಗಾಗಿ ಹಾಗೆ. ಆ್ಯಂಡ್ ಚೆನ್ನೈಯಿಂದ ಢಾಕಾಕ್ಕೆ ದೊಡ್ಡ ಫ್ಲೈಟ್ ಇತ್ತು. ಆ್ಯಂಡ್ ಇದು 2 ಸೀಟಿಂಗ್, ಅದು 3 ಸಿಟ್ಟಿಂಗ್ ಇತ್ತು, ಹಾಗಾಗಿ ಅನಿಸುತ್ತೆ. ಆ್ಯಂಡ್ ಫಸ್ಟ್ ಟೈಮ್ ಟ್ರಾವೆಲ್ ಮಾಡೋದಲ್ವ, ಸೊ ನಾನು ಕೆಲವೊಂದು ಮೆಡಿಕೇಷನ್ಸ್ ಏನೋ ಮೆಡಿಸಿನ್ಸ್ ಕ್ಯಾರಿ ಮಾಡಿದ್ದೆ. ಅಂದರೆ ಈಗ ಫೀವರ್ ಸಿರಪ್ ಒಂದು ತೊಗೊಂಡಿದ್ದೆ, ಅದು ಪೇಯ್ನಿಗೂ ಆಗುತ್ತೆ ಅಂತ, 2 in 1 ಅಲ್ವಾ. ಏರ್ ಪ್ರೆಷರ್ ಬೇರೆ ಇರುತ್ತೆ, ಏನಾದರೂ ಇಯರ್ ಪೇಯ್ನ್ ಇರಿಟೇಷನ್ ಏನಾದರೂ ಆದರೆ ಕೊಡ್ಬೋದು ಅಂತ. ಮತ್ತು ಕೆಲವೊಂದು ಟಾಯ್ಸ್ ಮತ್ತು ಫ್ರೂಟ್ಸ್ ಕ್ಯಾರಿ ಮಾಡಿದ್ದೆ, ಮತ್ತೊಂದು ಓಟ್ಸ್ ಬಿಸ್ಕೆಟ್ ಕ್ಯಾರಿ ಮಾಡಿದ್ದೆ.
ಹೊಟ್ಟೆ ನೋವು ಬಂದರೆ ಓಕೆನಾ? ಹೊಟ್ಟೆ ನೋವು ಬಂದರೆ ಅಡ್ಡಿಲ್ಲ? ಹ್ಞೂ, ಬೇಡಲ್ಲ? ನೀ ಗುಡ್ ಗರ್ಲ್ ಅಲ್ಲ? ನೀನು ತಿಂದರೆ ಬ್ಯಾಡ್ ಗರ್ಲ್ ಆತೆ ನೀನು. ನೀನು ತಿಂದಿದ್ದೆ ಅಲ್ಲ, 3 ತಿಂದಿದೆ, 2-3 ತಿಂದಿದ್ದೆ ನೀನು.
ಫ್ಲೈಟ್ ಅಂತ ಫೀಲ್ ಮಾಡ್ತಾ ಇರಲಿಲ್ಲ ಇವರಿಬ್ಬರು, ಬಸ್ಸಲ್ಲಿ ಹೋಗ್ತಾ ಇದ್ದೀವೇನೋ ಅಂತ ಫೀಲ್ ಮಾಡ್ತಾಯಿದ್ರು. ಯಾಕಂದರೆ ಒಂದು ಚಿಕ್ಕ ಹುಡುಗಿ ಇವ್ರ ಹತ್ರ ಬಂದು ಕರೀತಾ ಇದ್ದಾಳೆ, ಕ್ಯಾಚ್ ಮೀ ಕ್ಯಾಚ್ ಮೀ ಅಂತ. ಆ್ಯಂಡ್ ಇವರಿಬ್ರು ಹಾಗೆ ಅವ್ರ ಹಿಂದೆ ಓಡ್ತಾಯಿದ್ರು. ಇವರು ಒಂದು ಮುಕ್ಕಾಲು ಗಂಟೆ, 1 hour 45 minutes ಜರ್ನಿನ ಚೆನ್ನಾಗಿ ಎಂಜಾಯ್ ಮಾಡಿದರು, ಆಚೆ ಈಚೆ ತಿರುಗಾಡ್ತಾ. ಆ್ಯಂಡ್ ಲ್ಯಾಂಡಿಂಗ್ ಮತ್ತು ಟೇಕ್ ಆಫ್ ಟೈಮಲ್ಲಿ ಮಾತ್ರ ನನ್ನ ಜೊತೆನೇ ಕೂತ್ಕೊಂಡಿದ್ರು ನೀಟಾಗಿ, ಸಿಟ್ಟಿಂಗ್ ಬೆಲ್ಟ್ ಇದೇನು ಸೀಟ್ ಬೆಲ್ಟ್ ಹಾಕ್ಕೊಂಡು. ಅವಳಿಗೆ ಸೀಟ್ ಬೆಲ್ಟ್ ಹಾಕೊಳ್ಳೋಕ್ಕಿರಲಿಲ್ಲ, ನನಗೆ ಸೀಟ್ ಬೆಲ್ಟ್ ಹಾಕ್ಕೊಂಡು ನನ್ನ ಲ್ಯಾಪ್ ಮೇಲೆ ಅವಳಿಗೆ ಹಿಡ್ಕೋಬೇಕಿತ್ತು ಟೈಟಾಗಿ, ಹಾಗೆ ಅವರು ಇನ್ಸ್ಟ್ರಕ್ಟ್ ಮಾಡಿದರು.
ಕ್ಯಾಚ್ ಮೀ ಅಂತಾರಲ್ಲ.
ನಾವಿವಾಗ ಚೆನ್ನೈ ಏರ್ಪೋರ್ಟಲ್ಲಿ ಇದ್ದೀವಿ. ಅಲ್ಲಿ ಪೇಂಟಿಂಗ್ಸ್ ಎಲ್ಲ ತುಂಬ ಇತ್ತು. ಇದು ದೊಡ್ಡ ಏರ್ಪೋರ್ಟ್, ಅವರದ್ದು ಟೆಂಪಲ್ ಅದೆಲ್ಲ ಇದೆಯಲ್ಲ, ಅದರದ್ದು ಪೇಂಟಿಂಗ್ಸ್ ಎಲ್ಲ ಹಾಕಿದರು. ಆ್ಯಂಡ್ ಅದರ ಬರೆದಿದ್ರು ಕೂಡ ಯಾವ ಯಾವುದು ಏನು ಅಂತ ಹೇಳಿ. ಏನು ನಮಗೆ ಪರ್ ಪರ್ಸನ್ನು 30 kg, ಅಂದರೆ ದೊಡ್ಡವ್ರಿಗೆ, ನನಗೂ ಶಿವಾಂಶ್ಗೂ ಮತ್ತು ರಾಜ್ಗೂ 30 kg and 7 kg hand bag ಇತ್ತು. ನಮಗೆ 118 kg carry ಮಾಡ್ಬೋದಿತ್ತು. ರಾಹಿತ್ಯಗೆ 7 kg bag ಅಷ್ಟೇ ಇರೋದು, ಯಾಕಂದರೆ 2 ಇಯರ್ ಒಳಗಡೆ ಇರೋ ಮಕ್ಕಳಿಗೆ ಹಾಫ್ ಟಿಕೆಟು. ಹಾಗಾಗಿ ನೆಕ್ಸ್ಟ್ ಇಯರಿಂದ ಅವಳಿಗೂ ಫುಲ್ ಟಿಕೆಟ್ ಇರುತ್ತಲ್ಲ, ಆವಾಗ ಫುಲ್ 30 + 7 kgನೇ ಇರುತ್ತೆ. ನಾವೇನು ಮೆಡಿಸಿನ್ಸ್ ತೊಗೊಂಡು ಹೋಗ್ತೀವಿ ಹ್ಯಾಂಡ್ ಬ್ಯಾಗಲ್ಲಿ, ಅದಕ್ಕೂ ಇದಿರುತ್ತೆ, ಇಂತಿಷ್ಟು ಟೈಮಲ್ಲಿ ತೊಗೊಂಡು ಹೋಗಬೇಕು ಅಂತ. ಆ್ಯಂಡ್ ವಾಟರ್ ಬಾಟಲ್ ಕೂಡ ಕೆಲವೊಂದು ಕಡೆ ಕ್ಯಾರಿ ಮಾಡೋಕ್ಕೆ ಬಿಡಲ್ವಂತೆ, ಅಲ್ಲೇ ತೊಗೋಬೇಕು ಅಂತಾರೆ. ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಬಿಡ್ತಾರೆ ಅನಿಸುತ್ತೆ, ಡಿಪೆಂಡ್ಸ್ ಅದು ಕೂಡ. ನಾನು ಕ್ಯಾರಿ ಮಾಡಿದೆ, ಏನೂ ಹೇಳಿರಲಿಲ್ಲ. ಆ್ಯಂಡು ಅದೇ ಮತ್ತು ಏನು ಚಾರ್ಜರು, ನಮ್ಮದು ವಾಚ್, ಎಲೆಕ್ಟ್ರಾನಿಕ್ ಐಟಮ್ಸ್ ಏನಿದ್ರೂ ಹ್ಯಾಂಡ್ ಬ್ಯಾಗಲ್ಲೇ ಬರಬೇಕು, ಗೂಡ್ಸಲ್ಲಿ ತೊಗೊಂಡು ಬರೋಲ್ಲ, ಅದೆಲ್ಲನೂ ಅಲ್ಲೇ ಚೆಕ್ ಮಾಡಬೇಕು. ಮತ್ತು ಈ ಮೆಡಿಸಿನ್ಸ್ ಎಲ್ಲ ಜಾಸ್ತಿ ತರ್ಬೋದು, ಅದು ಲಗೇಜಲ್ಲಿ ಟ್ರೋಲಿ ಏನಿದೆ ನಾವು ತೊಗೊಂಡು ಬರ್ತೀವಿ, ಅದರಲ್ಲಿ ಕ್ಯಾರಿ ಮಾಡ್ಬೋದು. ಬಟ್ ಹ್ಯಾಂಡ್ ಬ್ಯಾಗಲ್ಲಿ ತೊಗೊಂಡು ಕ್ಯಾರಿ ಮಾಡೋಂಗಿಲ್ಲ ನಮ್ಮ ಜೊತೆ.
ಚಪಾತಿ ಎಲ್ಲ ಮಿಕ್ಸ್.
ನಾವಿವಾಗ ನೆಕ್ಸ್ಟ್ ಫ್ಲೈಟಲ್ಲಿ ಇದ್ದೀವಿ. ನನ್ನ ಮಗ ಸೇಫ್ಟಿ ಇನ್ಸ್ಟ್ರಕ್ಷನ್ಸ್ ನೋಡ್ತಾ ಇದ್ದಾನೆ, ನನಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾನೆ, ನೋಡಮ್ಮ ಇದು ಹೀಗೆ ಇದು ಹೀಗೆ ಅಂತ. ಅವನಿಗೆ ಏನೋ ಅರ್ಥ ಆಗ್ತಾ ಇದೆಯೋ ಗೊತ್ತಿಲ್ಲ, ಬಟ್ ನೋಡಿ ಅಂತ ಏನೇನೋ ಹೇಳ್ತಾ ಇದ್ದ. ಆ್ಯಂಡ್ ಏನೋ ನಾವು ಎಕ್ಸ್ಟ್ರಾ ಪೇ ಮಾಡಿ ಈ ವಿಂಗ್ಸ್ ಇರೋ ಕಡೆನೇ ಸಿಟ್ ಬುಕ್ ಮಾಡಿರೋದು. ಮಕ್ಳಿಗೆ ಖುಷಿ ಆಗುತ್ತೆ, ಅದು ಹೊರಗಡೆದು ವ್ಯೂ ಚೆನ್ನಾಗಿರತ್ತಲ್ಲ, ಆ ಸ್ಕೈ ಜೊತೆ ಆ ವಿಂಗ್ಸ್ ನೋಡುವಾಗ ಖುಷಿ ಆಗುತ್ತೆ ಅಂತ ಹಾಗೆ ಬುಕ್ ಮಾಡಿದ್ದು. ಆ್ಯಂಡ್ ಇಬ್ರಿಗೂ ಇಷ್ಟನೂ ಆಯಿತು, ಖುಷಿ ಪಟ್ಟರು ಅವರು.
ಫೋಟೋ ತೆಗಿತೆ.
Thank you.
ಲ್ಯಾಂಡಿಂಗ್ ಸ್ವಲ್ಪ ಹಾರ್ಶ್ ಆಗಿತ್ತು. ಚೆನ್ನೈ ಏನೋ ಮ್ಯಾಂಗ್ಳೂರ್ ಟು ಚೆನ್ನೈ ಏನು ಬಂದ್ವಿ, ಆವಾಗ ಸ್ಮೂತ್ ಲ್ಯಾಂಡಿಂಗ್ ಇತ್ತು. ಇದು ಹಾರ್ಶ್ ಇತ್ತು ಲ್ಯಾಂಡಿಂಗ್, ಸ್ವಲ್ಪ ಭಯ ಆಯಿತು. ಅವರು ಅಲ್ಲಿ ರೀಚ್ ಮಾಡಿಸೋ ತನಕನೂ ಅದು ಭಯ ಇದ್ದೇ ಇರುತ್ತೆ. ಎಷ್ಟು ಸರಿ ಟ್ರಾವೆಲ್ ಮಾಡಿದ್ರೂ ಎಲ್ರಿಗೂ ಇರುತ್ತೆ. ಓ ಆವಾಗ, ಇವಾಗ ಅಲ್ಲ, ನಾನು ಲಾಸ್ಟ್ ಟೈಮ್ ಒಂದು ಏನೋ ಒಂದು 6 year, almost 6 year back travel ಮಾಡುವಾಗ, ಇಲ್ಲಿ ಮ್ಯಾಂಗ್ಳೂರಿಗೆ ಟ್ರಾವೆಲ್ ಮಾಡುವಾಗ ಫ್ಲೈಟಲ್ಲಿ ಅದು ಸಿಕ್ಕಾಪಟ್ಟೆ ಮಳೆ ಗುಡುಗು ಎಲ್ಲ ಇತ್ತು. ಬಟ್ ಎಲ್ಲ ನೋಡಿಕೊಂಡೆ ವೆದರ್ ಚೆಕ್ ಮಾಡೇ ಇದು ಮಾಡಿದ್ದು. ಬಟ್ ಸ್ಟಿಲ್ ಏನು ತುಂಬ ಇದಿತ್ತು, ಗುಡುಗು ಮಿಂಚು ಎಲ್ಲ ಸ್ಟಾರ್ಟ್ ಆಗಿತ್ತು. ಆವಾಗಂತೂ ಸಿಕ್ಕಾಪಟ್ಟೆ ಅಂದರೆ ಏನು ಫ್ಲೈಟ್ ಶೇಕ್ ಆಗ್ತಾ ಇತ್ತು ಈ ಕ್ಲೌಡ್ಸ್ ಎಲ್ಲ ಸಿಕ್ಕಿದಾಗ. ಆವಾಗಂತೂ ನಮಗೆ ಎಂತ ಆಗ್ತಾಯಿದೆ, ಏನು ಆಗೋಯ್ತೇನೋ ಅಂದ್ಕೊಂಡು ಯಾವಾಗ ಫುಲ್ ಎಲ್ಲರ ಎಕ್ಸ್ಪ್ರೆಷನ್ಸ್ ನೋಡಬೇಕು, ಕಣ್ಣು ಮುಚ್ಕೊಂಡು ಎಲ್ಲರೂ ಕೈನೆಲ್ಲ ಗಟ್ಟಿ ಬಿಗ್ಗಿ ಮುಷ್ಟಿ ಹಿಡ್ಕೊಂಡು, ಕೆಲವರಂತೂ ಮಂತ್ರಗಳನ್ನೆಲ್ಲ ಓದ್ತಾಯಿದ್ರು.
ಇಲ್ಲೇ ಇದ್ದಲ್ಲ ಬಾಬಾ.
ಈ ಟ್ರಾವೆಲ್ ಮಾಡುವಾಗ ಹಾಗೆ ಭಯ ಆಗೇ ಆಗತ್ತೆ. ಆ್ಯಂಡ್ ನಾವು ರೀಚ್ ಆದ್ವಿ ಢಾಕಾದಲ್ಲಿ ಇರೋ ನಮ್ಮ ರೆಂಟ್ ಹೌಸ್ಗೆ. ಇದು ನಮ್ಮ ಟೆರೆಸ್ ಮೇಲಿನ ವ್ಯೂ, ಮನೆ ಟೆರೆಸ್ ಮೇಲಿನ ವ್ಯೂ. ಆ್ಯಂಡ್ ಇಲ್ಲಿಂದ ಫ್ಲೈಟ್ಸ್ ಆರಾಮಾಗಿ ನೋಡ್ಬೋದು. ಏನಂದರೆ ಏರ್ಪೋರ್ಟ್ ಇಲ್ಲಿಂದ ಒಂದು 15 ಮಿನಿಟ್ಸ್ ಅಷ್ಟೇ. ಫ್ಲೈಟ್ಸ್ ಹೋಗಿದ್ದು ಬಂದಿದ್ದು ಎಲ್ಲ ನೀಟಾಗಿ ಗೊತ್ತಾಗುತ್ತೆ. ಮತ್ತು ಮೆಟ್ರೋನು ಪಕ್ಕದಲ್ಲೇ ಇದೆ, ನಮ್ಮದು ರೂಮ್ ಪಕ್ಕದಲ್ಲೇ ಇರೋದು. ಸೊ ಫ್ಲೈಟ್ಸ್ ನಮ್ಮ ಟೆರೆಸ್ ಮೇಲೆ ನಿಂತ್ಕೊಂಡು ನೋಡಿದ್ರೆ ತುಂಬ ಹತ್ತಿರದಿಂದ ಕಾಣಿಸುತ್ತೆ.
Yes, flight is moving.
ಓಕೆನಾ? ಇದಿಷ್ಟು ಇವತ್ತಿನ ವ್ಲಾಗ್. ಮುಂದೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಬರ್ತೀನಿ.
ಇನ್ನು ಫ್ಲೈಟ್ ಹೌದು,
ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ವಿಡಿಯೋ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಏರ್ಪೋರ್ಟ್ ಇಲ್ಲೇ ಹತ್ರ ಇದೆ, ಒಂದು 15 ಮಿನಿಟ್ಸ್ ಸಾಕು.
Okay guys, love you, take care, bye.